Shivayogi Siddharama Solapur ಧಾಮ, ಶಿವಯೋಗಿ ಸಿದ್ಧರಾಮ ಸೋಲಾಪುರ ಧಾಮ, ಸ್ಮರಿಸುವೆ ನಿಮ್ಮ ನಾಮ, ಸ್ಮರಿಸುವೆ ನಿಮ್ಮ ನಾಮ, ಶ್ರೀ ಗುರು ಸಿದ್ದೇಶ್ವರ. ಶಿವಯೋಗಿ ಸಿದ್ಧರಾಮ ಸೋಲಾಪುರ ಧಾಮ, ಸ್ಮರಿಸುವೆ ನಿಮ್ಮ ನಾಮ, ಶ್ರೀ ಗುರು ಸಿದ್ದೇಶ್ವರ.
Hi friends, welcome back my YouTube channel Anirajsinch. Today is ನಾವು ಬಂದಿರೋದು ಜೇನುಕಲ್ ಬೆಟ್ಟಕ್ಕೆ. ಜೇನುಕಲ್ ಬೆಟ್ಟ ಇರೋದು ಅರಸೀಕೆರೆಯಿಂದ 7 ಕಿಲೋಮೀಟ್ರ್. ನೋಡಿ ದೇವಸ್ಥಾನ ಎಲ್ಲ ಹೇಗಿದೆ ಅಂತ.
ತಗೋತೀಯ ಬೇಕಿದ್ರೆ ನಾಳೆನೇ ನೋಡಿ ತಗೊಳಂತೆ.
ಅಲ್ಲಿ ಕಾಣ್ತಿರೋ ಬೆಟ್ಟದ ಮೇಲೆ ಹತ್ತಿ ಹೋಗಬೇಕು ಫಸ್ಟು. ಹಾಂ,
ನಿಮ್ಮ ಹತ್ರ ಫೋಟೋ ಇದೆಯಾ ನೋಡ್ರಿ ಓಲೆದು?
ಯಾವ ಫೋಟೋ?
ನಾವು ತಗೊಂಡ್ವಲ್ಲ ಮೊನ್ನೆ ಅದು.
ನನ್ನ ಹತ್ರ ಇದೆ.
ಏಯ್ ಕಳಿಸ್ರಿ ಒಂಚೂರು.
ಈಗ ಆಗಲ್ಲ, ಇರ್ರಿ ವಿಡಿಯೋ ಮಾಡ್ತೀನಿ, ಆಮೇಲೆ ಕಳಿಸ್ತೀನಿ.
ಏ ಕಳಿಸ್ತಾ ಅವ್ರ ಅಂಗಡಿಲಾರ ಒಂದು ಕಳ್ಸವ, ಅಂಗಡಿಲಾರ ಒಂದು ಕಳ್ಸವ.
ಅರ್ಜೆಂಟ್ ಇರೋಳು ಸುಮ್ಮನೆ ಕೇಳ್ರಿ ಅವಳಿಗೆ. ವೆಯ್ಟ್ ವೆಯ್ಟ್, ನೋಡಿರಿ ಎಷ್ಟು ಚೆನ್ನಾಗಿದೆ ಆ ಕಾಣ್ತದೆ ಬೆಟ್ಟ. ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆ ಬೆಟ್ಟವನ್ನು ಹತ್ತುತ್ತೀವಿ. ಇಲ್ಲಿ ಹಣ್ಣುಕಾಯಿ ದುಬಾರಿ ಹೇಳ್ತಾ ಇದ್ದಾರೆ, 100 ರೂಪಾಯಿ ಹೇಳ್ತಿದ್ದಾರೆ. ನನ್ನ ಫ್ರೆಂಡ್ ಚೌಕಾಸಿ ಮಾಡಿ 80 ರೂಪಾಯಿಗೆ ಬಂದಿದ್ದಾರೆ.
ನಿಮಗೂ ಹಂಗೆ ಹಾಕೋರೆ.
ಮತ್ತೆ ಹೋಗೋ ತನಕ ಪಚುಡಿ ಆಗ್ಬಿಡುತ್ತೆ ರೀ. ತಗೊಳ್ರಿ ಬೇಗ, ಆಮೇಲೆ ಕಳಿಸ್ತೀರಂತ ಅವಳಿಗೆ. ಈಗ ಅರ್ಜೆಂಟ್ ಇತ್ತು ಅವಳದು.
ಅವಮ್ಮ ಜೀವ ತಿಂತಾ ಫೋನು ಹೋಗಾಯ್ತಾ ಏನೋ ಗೊತ್ತಿಲ್ಲ.
ನೋಡ್ರಿ ಬೆಟ್ಟ ದೇವಸ್ಥಾನ ಇದು. ಇದು ಫಸ್ಟ್ ಟೈಮಾ ನೀವು? ನಾನು ಫಸ್ಟ್ ಟೈಮ್. ಕಾಲು ಗಟ್ಟಿರುವಾಗೆಲ್ಲ ನೋಡ್ಬಿಡ್ಬೇಕು, ವಯಸ್ಸಾದ್ಮೇಲೆ ಯಾರೂ ಕರ್ಕೊಂಡು ಹೋಗಲ್ಲ ಅಲ್ಲ.
ಮಕ್ಕಳು ಕರ್ಕೊಂಡು ಹೋಗ್ತಾರೆ.
ಮಕ್ಕಳು ಅವ್ರವ್ರ ಜವಾಬ್ದಾರಿ ಅವ್ರವ್ರಿಗೆ ಆಗಿರುತ್ತೆ, ನಮಗೆಲ್ಲ ಕರ್ಕೊಂಡು ಹೋಗ್ತಾರೆ. ಗ್ರೀನರಿ ನೋಡ್ರಿ ಎಷ್ಟು ಚೆನ್ನಾಗಿದೆ, ಬಟ್ ಬಿಸಿಲಿಲ್ಲ ಅಲ್ಲ,
ಹಿಂಗೆ ಇದ್ರೆ ಚಂದ ತಟ್ಟೆ.
ಚೆಂದ ಇರುತ್ತೆ.
ನೋಡು.
ನೋಡೋಣ, ಬಿಸಿಲು ಬರಲ್ಲ ಅನ್ಕೊಂತೀನಿ. ಅಯ್ಯೋ, ಇವರೆಲ್ಲ ಕಳೆದೋದ್ರು.
ಅಲ್ವಾ?
ವಾವ್ ಅಪ್ಪ, ಎಷ್ಟು ತಣ್ಣಗಾಯ್ತಲ್ಲ. ಎಷ್ಟು ಮೆಟ್ಲಿದೆ ಎಣಿಸ್ಕೊಬೇಕಪ್ಪ. 1001 ಅಂದಿದ್ದೀವಿ, ನೋಡೋಣ ಎಷ್ಟಾಗತ್ತೆ ಅಂತ. ಅರಸೀಕೆರೆಯಿಂದ ಎಷ್ಟು ಕಿಲೋಮೀಟ್ರ್? 7 ಕಿಲೋಮೀಟ್ರು. ಓಯ್ ಶ್ರೀದೇವಿ, ಶ್ರೀದೇವಿ.
ನಂಗೆ ಗೊತ್ತಿಲ್ಲ, ಅದಕ್ಕೆ ನಿಮ್ಗೆ ಕೇಳ್ತಾ ಇದ್ದೀನಿ.
ರೀ, ಅರಸೀಕೆರೆಯಿಂದ ಎಷ್ಟಂದ್ರು? 7 ಕಿಲೋಮೀಟ್ರಲ್ಲ. ಚೆನ್ನಾಗಿದೆ, ಹೋಗ್ತಾ ಇದೆ ಒಂದೇ ಅಂತ ಹತ್ರಿ.
ಹಾಂ, ಬಯಲು.
ಸ್ಟಾರ್ಟ್ ಆಯ್ತು ಹತ್ತದು. ಅವ್ರ ಹತ್ತುತ್ತಾರೆ ಎಲ್ಲ ಗೊತ್ತಿಲ್ವಲ್ಲ. ಹೆಂಗಿದ್ರ ಹತ್ಬೋದು. ದೇವಿರಮ್ಮನ ಬೆಟ್ಟ ಅಂತೂ ಭಾಳ ಕಷ್ಟ ಆಗ್ತದೆ ಎಲ್ಲ ಮಾಡು.
ಏನ್ರಿ?
ಏನು?
ಓಂ ನಮಃ ಶಿವಾಯ ಅಂತ ಅನ್ಕೊಡ್ತಾಣ.
ಎಲ್ಲ ಈಶ್ವರ ಸಿದ್ದೇಶ್ವರ ಎಲ್ಲ ಒಂದೇ.
ತಣ್ಣಗಾಯ್ತು.
ಹೌದು, ತಣ್ಣಗಿದೆ. ಸರು.
ಫೋಟೋ ತೆಗಿಬೇಕಾ?
ಫೋಟೋ ತೆಗಿಬೇಡ ಕಣವ, ಬೆಟ್ಟ ಹತ್ಬೇಕಾದ್ರೆ ಫೋಟೋ ಎಲ್ಲ ತೆಗಿಬೇಡ. ಹತ್ತುತ್ತಾ ಇದ್ದೀವಿ, ಹತ್ತ ಸ್ಟಾರ್ಟ್ ಮಾಡಿದ್ದೀವಿ. ನಡೀರಿ ನಡೀರಿ, ಹತ್ಕೊಂಡಂಗೆ ಮೆಟ್ಲು.
ಶಿವ ಜೇನುಕಲ್ ಸಿದ್ದೇಶ್ವರಂಗೆ ಅಂತ ಎಸಿತೀನಿ. ಫೋನ್ ಅನಿತಾ ಫೋನ್ ಕಾಣಿಕೆ ಕೊಟ್ಟಿದ್ದಾರೆ ಜೇನುಕಲ್ ಸಿದ್ದೇಶ್ವರ ಅಂತ ಹೇಳ್ಬಿಟ್ಟು ಎಸಿತೀನಿ.
ಓಕೆ ಡನ್, ಹೆಸಿರಿ. ನನಗೆ ಐಫೋನ್ ಕೊಡಿಸ್ರಿ.
ಸಿದ್ದೇಶ್ವರನೇ ಕೊಡ್ತೀನಿ.
ನಿಮ್ಮ ಕಿಡ್ನಿ ಕೊಟ್ಟರೆ ಸಾಕು, ಸಿದ್ದೇಶ್ವರ ಕೊಡೋದು ಬೇಡ.
ಅಮ್ಮ.
ಸುಸ್ತಾಯ್ತಾ? ವಯಸ್ಸಾದವ್ರಿಗೆಲ್ಲ ಹಿಂಗೆ ಆಗೋದು.
ಓಂ ನಮಃ ಶಿವಾಯ.
ಯಾ.
ಹಾಡಕ್ರಿ ಅಂತ.
ಹಾಡು ಬರ್ರಿ, ಬಾಯಿ ಮುಚ್ಕೊಂಡು
ಮುಖಂಡ್ರಿ ದೇವ್ರ.
ಅಂತ ಕೇಳ್ತಿದ್ದೀರಲ್ಲ. ಇನ್ನು ಹತ್ತದಿದೆ, ಬರ್ರಿ.
ನಮ್ಮನ್ನೆಲ್ಲ ಮಾಡ್ಬೇಕು.
ಏನಿಟ್ಟಾಗ ಅರ್ಧ ಬಿಟ್ಲು ಹೊತ್ತಿಲ್ಲ, ನೀರು ಕುಡಿಬೇಕಂತೆ. ದೇವ್ರುಗಳೆಲ್ಲ ಯಾಕೆ ಬೆಟ್ಟದ ಮೇಲೆ ಹೋಗಿ ಕೂತಿದ್ದಾರೆ? ನನಗೆ ಮಾತಾಡಿ ಮಾತಾಡಿ ಸುಸ್ತು ಮಾಡ್ತೇನೆ. ನನ್ನ ಜೊತೆ ಮಾತಾಡ್ಬಿಟ್ರಿ ನೀವು. ಒಂದು 70 ಮೆಟ್ಲು ಅಂತೆಲ್ಲ ನೀರು ಕುಡಿಯೋಕೆ ಕೂತಿದ್ದೀರಾ. ಹಾಂ.
1,000 ಅಂತ.
1001.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಯ್ಯ, ಒಂದೊಂದು ಕಲ್ಲಿಗೂ ಎಷ್ಟು ಚೆನ್ನಾಗಿದು ಮಾಡಿದ್ದಾರೆ ನೋಡ್ರಿ.
ವಿಭೂತಿ ಹಚ್ಚಿ, ಕರ್ಪೂರ ಹಚ್ಚಿ ವಿಭೂತಿ ಹಾಂ
ಅಲ್ಲ, ವಿಭೂತಿನ ಇದು ಬೆಳಗ್ಗೆನೇ ಹಚ್ಚಿರ್ತಾರನೋ ಫಲ.
ಅಲ್ಲ, ಪೂಜೆಗಳಲ್ಲಿ ಈಗ ಕಾರ್ತಿಕ ಅಲ್ಲ, ದೀಪೋತ್ಸವ ಅಲ್ಲ, ಆ ಟೈಮಲ್ಲಿ ಕರ್ಪೂರ ಹಚ್ಚಿ ಹಚ್ಚಿ.
ಹ್ಞೂ ಹ್ಞೂ ಅವ್ರಿಗೆ ಇಲ್ಲೇನೆ ಬಿಟ್ಟು ಬಂದ್ರಲ್ಲ.
ನಾನು ಸೋಮವಾರ ಲಾಸ್ಟ್ ಆಯ್ತು ಅಂತೀವಿ, ಸೋಮವಾರ ಮಾಡಿದ್ದಾರೆ ಅನ್ಕೊತೀವಿ.
ಹೌದಾ?
ಹಾಂ,
ಆ್ಯಕ್ಚುಲಿ ಭಾನುವಾರ ಲಾಸ್ಟ್ ಅಲ್ವಾ?
ಮುಗೀತು, ಅಮಾವಾಸ್ಯೆ ಬಂದ್ಬಿಡ್ತಲ್ಲ, ಸೋಮವಾರಕ್ಕೆ ಲಾಸ್ಟ್ ಕಾರ್ತಿಕ.
ವಾ, ಎಲ್ಲ ಜೋಡಿ ಜೋಡಿ ಬರ್ತವೆ. 4 ಜೋಡಿ ನೋಡಿದೆ ನಾನು.
ನಾನು ಕೊಡೋದು
ನಿಧಾನಕ್ಕೆ ಹೋದರೆ ಸಂಜೆ ಆಗುತ್ತೆ.
ಆಗ್ಲಿ ಬಿಡ್ರಿ, ಮಿಸ್ ಮಾಡ್ಕೊಂಡು ಅಂತ.
ಇದನ್ನು ಬೆಳಗ್ಗೆ ಬೇಗ ಬಂದಿದ್ರೆ ಇಷ್ಟೊತ್ತಿಗೆ ಇಳಿತಿದ್ವಿ.
ನೀವು ಫೋನ್ ಆಫ್ ಮಾಡಿ ಫಸ್ಟ್.
ಇಲ್ಲ,
ಹತ್ತು.
ನಾನು ಆಫ್ ಮಾಡಲ್ಲ, ನೀವು ಹತ್ತತ್ತು ನಾನು ವೀಡಿಯೋ ಮಾಡೇ ಬಿಡ್ತೀನಿ.
ಬೇಡ ಬೇಡ, ನಾನು ಹತ್ತದೇ ಇಲ್ಲ, ಹಿಂಗೆ ನಿಂತಿರ್ತೀನಿ. ಅವ್ರನ್ನ ಬೇಕಿನ್ ಮಾಡಿ.
ಇಲ್ಲ, ನಿಮ್ಮದೇ ಮಾಡಲೇಬೇಕು. ಸಾಕ್ಷಿ ಬೇಕಲ್ಲ ಯಾರ್ಯಾರ ಜೊತೆ ಹೋಗಿದ್ದೆ ಅಂತ.
ಮಾಡಿದೀರ ಹಂಗಾರೆ?
ಟೋಟಲ್ ಮಾನವನ್ 3 ಅಕ್ಷರ ಇಲ್ಲ
ಸ್ಮಶಾನ ಎಂಬ ಮೂರು
ಹಾಂ
ಅಲ್ವಾ?
ಅಕ್ಷರದಲ್ಲಿ ತನ್ನ ಜೀವನ ಎಂಬ ಮೂರು ಅಕ್ಷರವನ್ನು ಮುಕ್ತಾಯ ಎಂಬ ಮೂರು ಅಕ್ಷರದಲ್ಲಿ ಮುಗಿಸುತ್ತಾನೆ.
ಹಾಂ,
What A teacher.
ಚೆನ್ನಾಗಿದ್ದಾರ?
ಚೆನ್ನಾಗಿ.
ಚೆನ್ನಾಗಿ ನೀಟಾಗಿ ತೆಗೆದು ನನಗೂ ಕಳಿಸಿ.
ಯಾಕೆ ಹೇಳ್ರಿ,
ನೀಟಾಗಿ ಬರಬೇಕು.
ನಾನು ವಿಡಿಯೋ ಮಾಡ್ತಿರೋದು.
ವಿಡಿಯೋ ಎಲ್ಲ ಫೋಟೋ ಮಾಡಿರಿ.
ಅಡ್ಡ ತೆಗಿಬೇಕಣ್ರಿ.
ಬರಲಿಲ್ಲ ಎಂದು ಮುಗಿಸುತ್ತಾನೆ.
ಸುಮ್ಮನೆ ಕೂತ್ರೆ ಅದು ಇನ್ನೂ ಟೈಮ್ ಹಿಡಿಯುತ್ತೆ. ಓ, ತನುಜನ ಫ್ರೆಂಡ್ಸ್ ಯಾರೋ ಬಂದಿದ್ದಾರೆ.
ಅಲ್ಲ, ಕುತ್ಕೊಂಡ್ರೆ ನಮ್ಮ ಗುಂಡಾನೇ ಕರ್ಕೊಬರ್ಬೇಕು.
ಹಾಂ,
ಅಷ್ಟು ಚೆನ್ನಾಗಿದೆ ನಮ್ಮ ಗುಂಡ. ನಾಯಿಗೂ ಗುಂಡ ಅಂತಾರೆ, ಮಗನಿಗೂ ಗುಂಡ.
ಮಗನ ಹೆಸ್ರೇ ನಾಯಿಗೆ ಇಟ್ಟಿರೋದೇನೋ ಅದೇನ್ರಿ?
ನಾಯಿ ಹೆಸ್ರೇ ಮಗನ್ಗಿಟ್ಟಾರೆ ಅಲ್ಲ, ಮಗನ ಹೆಸ್ರೇ ನಾಯಿಗೆ ಇಟ್ಟಾರೆ. ಯಶೋದಂಟಿ ಗುಂಡ ಬಾ, ಸಾಕು. ಇವ ಆಂಟಿ ಅವ್ರ ಕೆಲ್ಸ ಗಾಡಿ ತಗೋತೀರ ಅಂತ.
ನೋಡ್ರಿ ಅವ್ರು ಹೆಂಗೆ ಹೋಗ್ತಿದ್ದಾರೆ ಅಂತ.
ಏ ಕಾಲ್ ಗೆಜ್ಜೆ.
ಸದ್ಯಕ್ಕೆ ತಗೊಳ್ರಿ, ಸುಮಾರು ಸಣ್ಣ.
ದೇವ್ರು ಯಾಕೆ ಮೇಲೆ ಇರ್ತಾರಪ್ಪ ಗೊತ್ತಿಲ್ಲ ನನಗೆ. ಬೆಟ್ಟದಲ್ಲಿ ನೋಡಿದ್ರೆ ಹೋಗಿ ಕುತ್ಕೊಂತಾರೆ, ಜಾಗ ಇರಲ್ಲ ಕೆಳಗೆ ನೀರಿಗೆ. ಕೆಳಗೆ ಯಾಕಿಲ್ಲ ದೇವರು? ಪೂಜೆ ನಡೀತಾ ಇದೆ, ಸ್ವಲ್ಪ ಸುಧಾರಿಸ್ಕೊಳ್ಳೋಣ.
ಕೆಳಗೆ ಇದ್ಬಿಟ್ಟಿದ್ರೆ ಜನ ಏನೇನೆಲ್ಲ ಮಾಡ್ಬಿಟ್ಟಾರ ಅಲ್ಲ.
ಹಾಂ,
ಕಷ್ಟಪಟ್ಟು ಮೇಕ್ ಹತ್ಕೊಂಡು
ಟಿಶ್ಯೂ ಕೊಡ್ರಿ, ಟಿಶ್ಯೂ ಟಿಶ್ಯೂ ಕೊಡಿ.
ಮೂರು ತಂದಿದ್ದೆ ನಿಮಗೆ, ಎರಡು ಕೊಟ್ಟೆ, ಮಿಕ್ಕಿದ್ದಿಲ್ಲ ಮತ್ತೆ.
ಸ್ವೆಟ್ ಆಗ್ತದೆ ಅದಕ್ಕೆ. ಏ ಗಾಳಿನೇ ಬರ್ತಾ ಇಲ್ಲ.
ಇನ್ನೊಂದೆರಡು ಹಾಕೋಬೇಕಾಯ್ತು.
ಇರಲಿ ಬಿಡಿ, ಖರ್ಚಿಫ್ ಅದೇ ಸಾಕು. ನೀವು ಕಂಜೂಸ್ ಅಂತ ಗೊತ್ತು.
ಹೌದಾ?
ಹೌದು, ಏ ಇರ್ರಿ, ಅವ್ರು ಸುಧಾರಿಸ್ಕೊಳ್ಳಿ, ಇರ್ರಿ, ಬರ್ರಿ ಹೋಗೋಣ.
ನಡೀರಿ ಹೋಗೋಣ. ನಂದಾಯ್ತು, ನಡೀರಿ.
ಕೂತ್ರೆ ಕೂತ್ರೆ ಸುಸ್ತು ಜಾಸ್ತಿ.
ಕೇಳಿದ್ರಾ?
ಫೈನಲಿ ಬೆಟ್ಟ ಹತ್ತಿ ಬಂದ್ವಿ. ಕೈ ನೀವೇ ಹೊಡ್ಕೋಬೇಕಂತ. ಇದೆ ಜೇನುಕಲ್ ಸಿದ್ದಪ್ಪನ ಬೆಟ್ಟ.
3 3 6 ಆಗಿಲ್ಲ. ನಿಮ್ಮ ಮನ್ಸಲ್ಲಿ ಏನ್ ಗೊಂದಲ ಇರುತ್ತೆ, ಅವ್ರ ಮನ್ಸಲ್ಲಿ ಏನ್ ಗೊಂದಲ ಇರುತ್ತೆ, ಇಬ್ರು ಮಾತಾಡ್ಕೋಬೇಕು. ಅವಾಗ ನಿಮ್ಮ ಮನ್ಸಿಗೆ ಏನು ಸರಿಯಾಗಿ ಬರಬೇಕು ಅಂತ.
ಬರ್ರಿ ಪ್ರದಕ್ಷಿಣೆ ಕಣ. ಫೈನಲಿ ಬೆಟ್ಟ ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಫೈನಲಿ ಬೆಟ್ಟ ಹತ್ತು ಬಂದಿವಿ. ಇದೇ ಜೇನುಕಲ್ ಸಿದ್ದೇಶ್ವರ ಎಡಗಾಲು ಬಲಗಾಲು ಬೆಟ್ಟ. ನೋಡಿ ಎಷ್ಟು ಚೆನ್ನಾಗಿದೆ. ಬಂದೆ ಬಂದೆ. ತೋರಿಸಿ ಪ್ರಸಾದ ತಂಬಿಟ್ಟು. ಮತ್ತೆ ಏನು ಕೊಟ್ಟರು? ಕೋಸಂಬರಿ ಪ್ರಸಾದ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಸುಸ್ತಾಯ್ತಲ್ಲ ಈಗ? ಪ್ರಸಾದ ತಿಂದ್ಕೊಂಡು ಸುಸ್ತಾಯ್ತು. ನೀನು ವೆಜಿಟೇರಿಯನ್ ನಾಯಿಯ ಏನು ನಾನ್ ವೆಜಿಟೇರಿಯನ್ ನಾಯಿಯ ನೀನು?
ವೆಜ್.
ಹೋಗಿ.
ಫುಲ್ ವೆಜ್ ಅದು.
ತಂಬಿಟ್ಟು ತಿಂತೀಯ?
ತಂಬಿಟ್ಟು.
ಹೋಗು, ನಮ್ಮ ಹಿಂದೆನೆ ಬರ್ಬೇಡ ಈಗ.
ತಂಬಿಟ್ಟು ನಾಯಿ.
ಹೋಗ್ ಹೋಗ್ ಹೋಗು. ನೋಡ್ರಿ, ಹೋಗ್ತಾ ಇಲ್ಲ ಅದು.
ಹೋಗೋ, ನಮ್ಮ ಮನೇಲಿ ಒಬ್ಬ ಗುಂಡವನೇ, ಹೋಗು.
ಟೈಮ್ ಎಷ್ಟು ನೋಡ್ರಿ.
ಆಯ್ತು, 12:15.
ಅಷ್ಟೇನಾ? 12:30 ಅಷ್ಟೇ. 1:30, 12:30 ಅಂತೀನಿ ನಾನು.
ದರ್ಶನ ಎಲ್ಲ ಮುಗೀತು. ಈಗ ಇಳಿತಾ ಇದ್ದೀವಿ. 1001 ಮೆಟ್ಟಿಲುಗಳನ್ನು ಹತ್ತಿ ಇಳಿದಿದ್ದೀವಿ. ಚೆನ್ನಾಗಿ ದರ್ಶನ ಆಯಿತು. ನೀವು ಬನ್ನಿ, ಚೆನ್ನಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಹರಕೆ ಏನಾರ ಮಾಡಿಕೊಂಡ್ರು ನಡೆಯುತ್ತಂತೆ. ನಾವು ಮಾಡ್ಕೊಂಬಂದಿವಿ, ನೋಡೋಣ.
ಬರ್ತಾ ಇದ್ದೀನಲ್ಲ. ಕಳೆದ 6 ವರ್ಷಗಳಿಂದ ಬರಬೇಕು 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 ಅಂತ ಅಂದ್ಕೊಂಡಿದ್ವಿ, ಬರೋಕ್ಕೆ ಆಗಿರಲಿಲ್ಲ. ಸದ್ಯ ದೇವರು ಇವಾಗಲಾದ್ರು ನನಗೆ ಅವಕಾಶ ಕೊಟ್ಟೆ ದರ್ಶನ ಕೊಟ್ಟರಪ್ಪ. ತುಂಬ ಚೆನ್ನಾಗಿತ್ತು. ನೀವು ಬನ್ನಿ, ಚೆನ್ನಾಗಿದೆ ನೋಡಿ. ಜೇನುಕಲ್ ಸಿದ್ದೇಶ್ವರ ಬೆಟ್ಟನ ಕೂಲಾಗಿದೆ. ಹತ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಇಳಿಬೇಕಾದ್ರೆ ಆರಾಮ್ಸೆ ಇಳಿಬೋದು. Hi friends, welcome back my YouTube channel Anirajsinch. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾವು ಇವತ್ತು ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಬಂದಿದ್ದೀವಿ. ಚೆನ್ನಾಗಿದೆ ಬೆಟ್ಟ, ತುಂಬ ಚೆನ್ನಾಗಿದೆ.
ಬಾಳೆಹಣ್ಣು ತಿಂತಾರೆ ನೋಡ್ರಿ ಇವರು ಅಂದ್ರಿ. ನಾನು 3-4 ತಿಂದು ಹೊಟ್ಟೆ ತುಂಬ ಹೋಯ್ತು, ಊಟ ಏನು ಬೇಡ ಅಂತ.
ಯಾವತ್ತೂ ದೇವಸ್ಥಾನದಲ್ಲಿ ಇಷ್ಟೇ ಆದರೂ ಊಟ ಮಾಡಬೇಕಂತೆ.
ಮಾಡ್ಬಿಟ್ಟು ಬಾಣವರ.
ಭಾನುವಾರನೂ ಬಿಡೋಣ, ಯಾವ ವಾರನೂ ಬೇಡ, ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋಗ್ಬೇಕು.
ಟೈಮ್ ಎಷ್ಟು ಅನ್ಕೊಂಡಿದ್ದೀರಿ ಇನ್ನು?
ಎಷ್ಟು? 2 ಗಂಟೆ.
ಹಾಂ.
ಇಲ್ಲ ಬಾ, ಮನೆಗೆ ಹೋಗ್ಬೇಕು. ಏನೇನೋ ಬೇಡ್ಕೊಂಡ್ಬಿಟ್ಟು ಎಲ್ಲೆಲ್ಲ ಹೋಗ್ತಾರಂತೆ.
ಬರೀ ಸುಳ್ಳು ಹೇಳ್ತಾರೆ ನಡಿ.
ಇಲ್ಲ ಬೇಡ, ಭಾನುವಾರಕ್ಕೆ ಇನ್ನೊಂದು ದಿವಸ ಬರೋಣ.
ನಾವು ಇಳಿತೀವಿ.
ಹ್ಞೂ.
ನಾವು ಇಳಿತೀವಿ.
ಓ.
ಅಂಡ್ರಸ್ ತೋರಿಸಿ.
ಇಳಿದ್ಬಿಟ್ಟೆ ಇಲ್ಲಿ ಹೋಗ್ರಿ, ಅಂಗಡಿ ಹೆಸ್ರು ಹೇಳ್ತೀನಿ ಹೋಗ್ರಿ, ನಾನು ಮನೆಗೆ ಹೋಗ್ತೀನಿ.
ನೋಡ್ಕೊಂಡು ಹೋಗೋಣ ಅಂದ್ರೆ ಹೆಂಗ್ ಮಾಡ್ತಾರೆ ನೋಡ್ರಿ ಇವರು.
ಇದು ಕೊಡೋದೇವ್ರು ಎಲ್ಲಿಂದನೂ ಕೊಡ್ತಾನೆ.
ಹಾಂ.
ಕೊಡೋದೇವ್ರು ಹೆಂಗಿದ್ರು ಕೊಡ್ತಾನೆ.
ಮತ್ತೆ ಯಾಕತ್ತೀರಿ ಬೆಟ್ಟನ?
ಅಲ್ಲ, ನಂಬಿಕೆ.
ಇಟ್ಕೊಳ್ರಿ, ನನಗೆ ನಂಬಿಕೆ ಇಲ್ಲ. ನನಗೆ ಅದೇ ನನ್ನ ನಂಬಿಕೆನ ನಾನು ಮಾಡ್ಕೊಂಬರೋದು. ಫೈನಲಿ ಬೆಟ್ಟದ ಹತ್ರ ಬಂದು ಮೆಟ್ಟಲೆಲ್ಲ ಹತ್ತಿ ದರ್ಶನ ಪಡೆದು ಪ್ರಸಾದ ತಗೊಂಡು ಈಗ ಆರಾಮಾಗಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದೀವಿ. ಇವತ್ತಿನ ಬ್ಲಾಗ್ನ ಇವತ್ತು ಎಂಡ್ ಮಾಡ್ತಾ ಇದ್ದೀವಿ. ಇವತ್ತಿನ ಒನ್ ಡೇ ಟ್ರಿಪ್ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ದರ್ಶನ ಆಯಿತು.
ಹಾಂ. ಹಾಂ.
ನಮ್ಮ ಹರಕೆ ತೀರಿದ್ಮೇಲೆ ಮತ್ತೆ ಬರ್ತೇವೆ.
ಅವ್ವ.
ಬರ್ತಾನೆ ಇರ್ತೇವೆ. ನೀವು ಬರಲ್ವಾ?
ಅವ್ವ, ಬರ್ತೀವಿ ಬರ್ತೀವಿ.
ಮತ್ತೆ ಬರ್ತೀರಲ್ಲ?
ಬರ್ತೀವಿ.
ಓಕೆ ಗಾಯ್ಸ್, ಮುಗೀತು ಇವತ್ತಿನ ನಮ್ಮ ಒನ್ ಡೇ ಟ್ರಿಪ್. ಚೆನ್ನಾಗಿತ್ತು ದರ್ಶನ. ನೀವು ಬನ್ನಿ, ದರ್ಶನ ಪಡ್ಕೊಳ್ಳಿ. ಚೆನ್ನಾಗಿದೆ ದೇವಸ್ಥಾನ.
ಅವ್ವ. ಹ್ಞೂ.
ತುಂಬ ಚೆನ್ನಾಗಿ ಅನ್ನಿಸ್ತು.
ಅವ್ವ. ದೇವಸ್ಥಾನ ಕಡೆ ಹಂಗೆ ಹಿಂಗೆ.
ದೇವಸ್ಥಾನದ ಮುಗೀತು.
ಹ್ಞೂ, ಎಲ್ಲ ಮುಗೀತು.
ಒನ್ ಡೇ ಟ್ರಿಪ್ ಚೆನ್ನಾಗಿತ್ತು. ಎಂಜಾಯ್ ಮಾಡಿದ್ರಾ? ದರ್ಶನ ಚೆನ್ನಾಗಾಯ್ತಾ?
ನಾಕೆ ಫೋಟೋ ಕಳ್ಸಿದೀರಾ ಕಣ್ರಿ.
ಫೋಟೋ ಆಮೇಲೆ ಕಳ್ಸೋಣ, ಫಸ್ಟ್ ಹೇಳ್ರಿ ದರ್ಶನ ಚೆನ್ನಾಗಾಯ್ತಾ ಅಂತ.
ಹಾ, ಸೂಪರ್.
ಓಕೆ ಗಾಯ್ಸ್, ನನ್ನ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Bye, take care all of you, bye.
ಅವ್ವ.
ಶಿವಯೋಗಿ ಸಿದ್ಧರಾಮ ಸೋಲಾಪುರ ಧಾಮ, ಶಿವಯೋಗಿ ಸಿದ್ಧರಾಮ ಸೋಲಾಪುರ ಧಾಮ. ಸ್ಮರಿಸುವೆ ನಿಮ್ಮ ನಾಮ, ಸ್ಮರಿಸುವೆ ನಿಮ್ಮ ನಾಮ, ಶ್ರೀ ಗುರು ಸಿದ್ಧೇಶ್ವರ. ಶಿವಯೋಗಿ ಸಿದ್ಧರಾಮ ಸೋಲಾಪುರ ಧಾಮ, ಸ್ಮರಿಸುವೆ ನಿಮ್ಮ ನಾಮ, ಶ್ರೀ ಗುರು ಸಿದ್ಧೇಶ್ವರ.